Hi hello welcome back to R G tailoring class. Friends, ನಾನಿವತ್ತು ಏನು ಹೇಳ್ತಿದ್ದೀನಿ ವಿಡಿಯೋದಲ್ಲಿ ಅಂದರೆ, ನಾನು ಮೊನ್ನೆ ಶಿವರಾತ್ರಿ ಅಮಾವಾಸ್ಯೆಗೆ ನನ್ನ ಟೈಲರಿಂಗ್ ಮಿಷನ್ ಆಗಿರ್ಬೋದು, ನಾನು ಟೈಲರಿಂಗ್ ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು ಪೂಜೆ ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಅದಕ್ಕೆ ತುಂಬ ಜನ ಕಮೆಂಟ್ಸ್ ಮಾಡಿದರು. ಏನು ಕಮೆಂಟ್ಸು, ಅದಕ್ಕೆ ನಾನು ಏನು ರಿಪ್ಲೈ ಮಾಡಿದ್ದೀನಿ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಆ ವಿಡಿಯೋ ಯಾರಾದರೂ ತುಂಬ ಜನ ನೋಡಿಲ್ಲ ಅಂದರೆ ನೋಡಿ ಬನ್ನಿ. ಫ್ರೆಂಡ್ಸ್, ನಮ್ಮೂರಲ್ಲೂ ತುಂಬ ಜನ ಟೇಲರ್ ಆಗಿರೋದ್ರಿಂದ ಮತ್ತು ನಮ್ಮ ಮನೆ ಸ್ವಲ್ಪ ಒಳಗಡೆ ಬರೋದ್ರಿಂದ ಸಿಟಿಗೆ ಸ್ವಲ್ಪ ಕಸ್ಟಮರ್ ನನಗೂ ಕಮ್ಮಿ ಆಗ್ತಾ ಇರ್ತಾರೆ, ಸಮಸ್ಯೆಗಳು ಬರ್ತಾ ಇರುತ್ತೆ. ಆದರೆ ನಾನು ಈ ರೀತಿ ಪ್ರತಿ ಅಮಾವಾಸ್ಯೆಗೂ ಪೂಜೆಗಳನ್ನು ಮಾಡ್ತೀನಿ, ರೆಮಿಡಿನ ಫಾಲೋ ಮಾಡ್ತೀನಿ. ಹಾಗಾಗಿ ನನಗೆ ಯಾವುದೇ ಕಾರಣಕ್ಕೂ ಬಟ್ಟೆ ಇಲ್ಲ ಅಂತ ಖಾಲಿ ಕೂತಿದ್ದು ಯಾವತ್ತೂ ಇಲ್ಲ. ನಾನು ಈ ರೆಮಿಡಿಗಳನ್ನು ಮಾಡಿಕೊಂಡು ನಾನು ಸಕ್ಸಸ್ ಆಗಿದ್ದೀನಿ. ಹಾಗೆ ನಾನು ಮೊನ್ನೆ ಅಮಾವಾಸ್ಯೆ ಪೂಜೆ ಮಾಡಿದಾಗ ತುಂಬ ಜನ ಕೇಳಿದಂಥ ಕ್ವಶನ್ಗಳು ಏನು ಅಂದರೆ, ಮೇಡಮ್ ಅಮಾವಾಸ್ಯೆ ದಿನ ಪೀರಿಯಡ್ಸ್ ಆದಾಗ ಏನು ಮಾಡೋದು ಅಂತೇಳ್ಬಿಟ್ಟು. ನೋಡಿ, ನಿಮ್ಮ ಮನೇಲಿ ಗಂಡಸರು ಮಾಡೋದಾದರೆ ಪೂಜೆನ ಮಾಡಿಸಿ, ಮಕ್ಕಳು ಅಥವಾ ನಿಮ್ಮ ಹಸ್ಬೆಂಡು ಯಾರಾದರೂ ಪೂಜೆ ಮಾಡ್ತಾರೆ ಅಂದರೆ ಮಾಡಿಸಿ. ಇಲ್ಲ ನಾವು ಪೀರಿಯಡ್ಸ್ ಆದಾಗ ಮನೆಯಲ್ಲಿ ಪೂಜೆನೇ ಮಾಡಲ್ಲ ಕೆಲವರು, ಹಾಗೇನಾದರೂ ಇದ್ದರೆ ನೀವು ಬೇಡ, ಮತ್ತು ನೀವು ಶುಕ್ರವಾರ ಈ ರೆಮಿಡಿನ ಫಾಲೋ ಮಾಡ್ಬೋದು. ಆದರೆ ಅಮಾವಾಸ್ಯೆ ದಿವಸ ನಾವು ಮಾಡಿರೋ ಪೂಜೆ ತುಂಬಾ ಒಂದು ಪವರ್ಫುಲ್ ಆಗಿರುತ್ತೆ. ಆದರೆ ಶುಕ್ರವಾರ ದಿವಸ ನೀವು ಹೀಗೆ ಮಾಡ್ಬೋದು. ಏನು ಅಂತಂದರೆ, ನಿಮಗೆ ತುಂಬ ಬಟ್ಟೆ ಬರ್ತಾ ಇಲ್ಲ, ನಿಮಗೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಮತ್ತು ನನಗೊಬ್ಬರು ಕಮೆಂಟ್ ಮಾಡಿದರು, ನಾನು ಅಂಗಡಿಯಲ್ಲಿ ಬಟ್ಟೆ ಹೊಲಿತಾ ಇದ್ದೆ, ನನಗೆ ಬೇರೆಯವ್ರ ಕಣ್ಣು ದೃಷ್ಟಿಯಿಂದ ಈಗ ಅಂಗಡಿನೂ ಬಿಟ್ಟು ಮನೆಯಲ್ಲೂ ಹೊಲಿತಾ ಇದ್ದೀನಿ, ಮನೆಯಲ್ಲೂ ಹೊಲಿಯೋದು ಬೇಡ, ಹೊಲಿಗೆನೇ ಬಿಟ್ಬಿಡೋಣ ಅಂತ ಅನಿಸಿದೆ ಅಂತ ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಆ ರೀತಿ ನಿಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ, ನಿಮಗೆ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ, ಪ್ರತಿದಿನ ಏನಾದರೂ ಒಂದು ಸಮಸ್ಯೆ ಆಗ್ತಾನೇ ಇದೆ, ಏನು ಮಾಡೋದು, ನನಗೆ ಕೆಲಸನೇ ಬಿಡಲಾ ಅನ್ನೋ ಸ್ಟೇಜಿಗೆ ಏನಾದರೂ ನೀವು ಬಂದಿದ್ರಿ ಅಂದರೆ, ಒಂದು ತಿಂಗಳು ಈ ತಿಂಗಳು ಅಮಾವಾಸ್ಯೆ ನಿಮಗೆ ಮುಗ್ದೋಯ್ತು, ವಿಡಿಯೋ ನೋಡೋದು ಲೇಟ್ ಆಯಿತು, ನಾವು ಮಾಡಿಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇರೋರಿಗೆ ನಾನು ಹೇಳೋದೇನೆಂದರೆ, ನೀವು ಶುಕ್ರವಾರದಿಂದ ಒಂದು ಸಿಂಪಲಾಗಿ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಅಂದರೆ ನೀವು ಒಂದು ಪ್ಯಾಕೆಟ್ ಉಪ್ಪು ತಂದುಬಿಟ್ಟು, ಅಂದರೆ ನೀವು ಕೆಲಸ ಮಾಡಿರೋಂಥ ಟೈಲರಿಂಗ್ ಮಿಷನ್ನಲ್ಲೇ ದುಡ್ಡಲ್ಲೇ ನೀವು ಒಂದು ಪ್ಯಾಕೆಟ್ ಉಪ್ಪು ತಂದುಬಿಟ್ಟು ನೀವು ಆ ಉಪ್ಪನ್ನು, ಅಂದರೆ ನಾನು ಹೇಳೋದೇನೆಂದರೆ, ಉಪ್ಪನ್ನು ತುಂಬ ಜನ ಕೇಳಿದ್ರು ಪೂಜೆ ಮಾಡಬೇಕಾ, ಉಪಯೋಗಿಸ್ಬಾರ್ದಾ ಹಾಗೆಲ್ಲ ಹೇಳಿದ್ರು. ಏನೂ ಇಲ್ಲ, ನಾನು ಯಾಕೆ ಹೇಳ್ತಾಯಿದ್ದೀನಿ ಅಂದರೆ, ನಿಮ್ಮ ಕೆಲಸದ ದುಡ್ಡಲ್ಲಿ ಉಪ್ಪನ್ನು ತಂದಾಗ ಅದು ಉಪ್ಪು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ತಂದಾಗ ಅಂದರೆ ನೀವು ಫಸ್ಟ್ ಯಾವುದಕ್ಕೂ ಖರ್ಚು ಮಾಡ್ದೇ ನೀವು ಒಂದು ಪ್ಯಾಕೆಟ್ ಉಪ್ಪನ್ನು ತಂದು ಮತ್ತು ನೀವು ಬಳಸ್ಕೋಬೋದು ಅದನ್ನು. ಆ ರೀತಿ ಮಾಡಿದಾಗ ನಿಮಗೆ ಕೆಲಸ ಮಾಡಿರೋ ದುಡ್ಡು ಮತ್ತು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟು ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅಂದರೆ ಶುಕ್ರವಾರ ದಿವಸ ನೀವು ಬೆಳಗ್ಗೆ ಸ್ನಾನ ಮಾಡಿಬಿಟ್ಟು ಹೋಗಿ ತಂದರೆ ತುಂಬಾ ಪವರ್ಫುಲ್ ಇರುತ್ತೆ. ನೀವು ಕೆಲಸ ಮಾಡಿರೋ ದುಡ್ಡನ್ನು ಬೇರೆ ಯಾವುದಕ್ಕೂ ಉಪಯೋಗಿಸದೆ ಉಪ್ಪನ್ನು ತಂದುಬಿಟ್ಟು ನೀವು ಟೈಲರಿಂಗ್ ಮಿಷನಿಗೆ ಪೂಜೆ ಮಾಡಿ. ಮತ್ತು ತುಂಬಾ ಆಗ್ತಾನೇ ಇಲ್ಲ ಅಂದಾಗ ನೀವೇನು ಮಾಡಿ ಅಂತ ಅಂದರೆ, ಧೂಪದ ಹೊಗೆ ಬರುತ್ತಲ್ವ, ಧೂಪದ ಹೊಗೆನ ನೀವು ಕೆಲಸ ಮಾಡೋ ಟೈಲರಿಂಗ್ ಮಿಷನಿಗೆ ಸ್ವಲ್ಪನ ಹಾಕಿ. ಅದು ಹಾಕೋದ್ರಿಂದ ಯಾವುದೇ ಥರ ನಿಮಗೆ ಕಣ್ಣು ದೃಷ್ಟಿ ಆಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಇದ್ರೂ ಸಹಿತ ಕಮ್ಮಿ ಆಗುತ್ತೆ. ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ನಾನು ಸಹಿತ ಮಾಡಿದ್ದೀನಿ. ಮತ್ತು ನಿಂಬೆಹಣ್ಣಿಂದ ನಾನು ಮಾಡಿರೋಂಥ ರೆಮಿಡಿ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ದಸರಾ ಪೂಜೆ ಮಾಡಿರೋಂಥ ವೀಡಿಯೋದಲ್ಲಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ ಬನ್ನಿ. ಹಾಗೆ ಇನ್ನೊಬ್ಬರು ಕೇಳಿದರು, ಕಾಮಾಕ್ಷಿ ದೀಪನೇ ಹಚ್ಚಬೇಕಾ ಅಂತ ಕೇಳಿದರು. ನಿಮ್ಮ ಹತ್ರ ಕಾಮಾಕ್ಷಿ ದೀಪ ಇಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಹತ್ರ ಯಾವ ದೀಪ ಇರುತ್ತೋ ಅದಕ್ಕೆ ನೀವು ತುಪ್ಪವನ್ನು ಹಾಕಿ ಪೂಜೆ ಮಾಡುವಾಗ ಹಚ್ಚಿ. ಅದರಿಂದ ನಿಮಗೆ ಯಾರಾದರೂ ಕಸ್ಟಮರು ಬರ್ತಾ ಇಲ್ಲ ಅಂದ್ರೂ ಬರ್ತಾರೆ. ಮತ್ತು ದುಡ್ಡೇನಾದರೂ ಕೊಡೋಕ್ಕಿದ್ರೂ ಸಹಿತ ಬೇಗನೆ ಕೊಡ್ತಾರೆ. ನಾನು ಹಾಗೆ ಮಾಡೋದು ಫ್ರೆಂಡ್ಸ್. ನಾನು ಒಂದು ಟೈಮಲ್ಲಿ ನನಗೆ ಬಟ್ಟೆ ದುಡ್ಡು ಕೊಡೋರು ತುಂಬ ಜನ ಕೊಡ್ದೇ ನನಗೆ ಲಾಸ್ ಆಗಿತ್ತು, ಟೈಲರಿಂಗ್ ಕೆಲಸ ಲಾಸ್ ಆಗಿತ್ತು. ಆದರೆ ನಾನು ಆ ಟೈಮಲ್ಲಿ ನಾನು ಹೀಗೆ ಒಂದು ವಿಡಿಯೋ ನೋಡಿದಾಗ ನನಗೆ ಗೊತ್ತಾಯಿತು. ಆಗ ನಾನು ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡಿದೆ. ನಾವು ಏನು ಮಾಡಬೇಕು ಅಂತಂದರೆ, ಶುಕ್ರವಾರ ನಾನು ಸಂಜೆ ತನಕ ಬಟ್ಟೆ ಹೊಲ್ದ್ಬಿಟ್ಟು ಸಂಜೆ ಮೇಲೆ ಹಚ್ಚಿಬಿಟ್ಟು ಪೂಜೆ ಮಾಡಿ ಇಡ್ತೀನಿ. ಪ್ರತಿದಿನ ನಾನು ನನ್ನ ಟೈಲರಿಂಗ್ ಮಿಷನ್ಗೆ ಪೂಜೆ ಮಾಡ್ತೀನಿ. ಯಾಕಂದರೆ ನಾವು ಕೆಲಸ ಮಾಡೋದು, ದುಡ್ಡು ಸಂಪಾದನೆ ಮಾಡೋದು ನಮ್ಮ ಟೈಲರಿಂಗ್ ಮಿಷನ್ನು, ನಾವು ಟೈಲರಿಂಗ್ ಕೆಲಸ ಮಾಡೋ ಜಾಗ. ತುಂಬ ಜನ ನಾನು ನೋಡಿದ್ದೀನಿ, ಅವರು ಟೈಲರಿಂಗ್ ಮಿಷನ್ ಕೂತ್ಕೊಂಡು ಹೊಲಿತಾರಲ್ಲ, ಅಲ್ಲಿ ಬಟ್ಟೆ ಪೀಸು ಅವ್ರು ಯಾವಾಗೋ ವಾರಕ್ಕೊಂದು ದಿವಸನೋ ಎರಡು ಮೂರು ದಿವ್ಸಕ್ಕೊಂದು ದಿವಸನೋ ಗುಡಿಸ್ತಾ ಇರ್ತಾರೆ. ರಾಶಿ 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 ಹಾಕ್ಕೊಂಡಿರ್ತಾರೆ. ಆ ತಪ್ಪನ್ನು ನೀವು ಯಾವತ್ತೂ ಮಾಡಬೇಡಿ. ಯಾಕಂದರೆ ನೀವು ಕೆಲಸ ಮಾಡೋ ಜಾಗನ ಕ್ಲೀನಾಗಿ ಇಟ್ಕೊಳ್ಳಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನೀವು ಕೆಲಸ ಮಾಡೋ ಜಾಗನ ನೀಟಾಗಿ ಕ್ಲೀನಾಗಿ ಇಟ್ಕೊಬೇಕು. ಆಗ ನಿಮಗೆ ನೀವು ಎರಡು ಬ್ಲೌಸ್ ಹೊಲಿಯೋ ಜಾಗದಲ್ಲಿ ಮೂರು ಬ್ಲೌಸ್ ಹೊಲಿತೀರಾ. ಬೇಕಿದ್ದರೆ ಈ ಮಾತನ್ನು ನಿಜವಾಗ್ಲೂ ಹೌದು. ಟೈಲರಿಂಗ್ ಕೆಲಸನ ಮಾಡ್ತಿರ್ತಾರೆ, ಶಾಪಲ್ಲಿ ಮಾಡ್ತಿರ್ತಾರೆ, ಅವರಿಗೆ ಬರೀ ದುಡಿಯೋದು ಒಂದೇ ಕೆಲಸ ಆಗಿರುತ್ತೆ. ಯಾರು ಬರೀ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿರ್ತಾರೆ, ತಾವು ಸ್ಟಿಚ್ ಮಾಡ್ತಿರೋ ಜಾಗ ಆಗಿರ್ಬೋದು, ಹಾಗೆ ನಾವು ನೀಟಾಗಿ ಯಾವ ವಸ್ತುಗಳನ್ನು ಇಟ್ಟಿಲ್ಲ ಅಂದರೆ ಅವರು ಕೆಲಸ ಮಾಡಿರೋ ದುಡ್ಡು ಅವರಿಗೆ ಒಂದು ದಕ್ಕಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ನಾವು ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇರಲಿ, ಅಂಗಡಿಯಲ್ಲೇ ಸ್ಟಿಚ್ ಮಾಡ್ತಾ ಇರಲಿ, ನೋಡಿ ಬೇಕಾದರೆ ನೀಟಾಗಿ ಯಾರು ಅಂಗಡಿ ಇಟ್ಟಿರ್ತಾರೋ, ಯಾರು ನೀಟಾಗಿ ಕೆಲಸ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಕಸ್ಟಮರ್ ತುಂಬ ಜನ ಇರ್ತಾರೆ. ಒಂದು ನೀವು ಪ್ರತಿದಿನ ದಿನಕ್ಕೆ ಎರಡು ಸರಿ ನೀವು ಕಸನ ಹೊಡೆಯೋಕ್ಕಾಗದಿದ್ರೂ ಪರವಾಗಿಲ್ಲ, ಪ್ರತಿದಿನ ಬೆಳಗ್ಗೆ ನೀವು ಕೆಲಸ ಮಾಡೋ ಜಾಗವನ್ನು ನೀಟಾಗಿ ಇಟ್ಕೊಳ್ಳಿ. ಕಟ್ ಕಟ್ ಪೀಸ್ ಬಟ್ಟೆಗಳನ್ನೆಲ್ಲ ತೆಗೆದುಬಿಟ್ಟು ಬೇಕಾಗಿರೋದು ಇಟ್ಕೊಂಡು ಬ್ಯಾಡ್ದಿರೋದನ್ನು ನೀವು ಹೊರಗಡೆ ಇಟ್ಬಿಡಿ. ಆದಷ್ಟು ಎಲ್ಲ ಬಟ್ಟೆಗಳು ಬೇಕು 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 ಅಂತ ತುಂಬಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ನಿಮಗೆ ನಾನು ಹೇಳೋವಂಥ ಟಿಪ್ಸ್ ಏನು ಅಂದರೆ, ನೀವು ಟೈಲರಿಂಗ್ ಶಾಪ್ ಮಾಡಿರಿ ಅಥವಾ ಟೈಲರಿಂಗ್ ಮನೇಲೇ ಮಾಡ್ತಾಯಿರಿ.
ನೀವು ಕಸ್ಟಮರ್ ಬಂದಾಗ ಅವರ ಬಟ್ಟೆನ ಇಸ್ಕೊಂಡು ಅವ್ರು ಏನು ಸ್ಟಿಚ್ ಮಾಡೋಕೆ ಕೊಡ್ತಾರೋ ಅಷ್ಟನ್ನೇ ಕೇಳಿಕೊಂಡು ಅವರನ್ನು ಕಳಿಸ್ಬಿಡಿ. ತುಂಬಾ ಈಗ ಮನೇಲಿ ಸ್ಟಿಚ್ ಮಾಡ್ತಾ ಇರ್ತಾರೆ, ಬೇರೆ ಕಸ್ಟಮರ್ ಬಂದವರು ಅವ್ರ ಫ್ಯಾಮಿಲಿ ಮ್ಯಾಟ್ರು, ಆ ಮ್ಯಾಟ್ರು, ಈ ಮ್ಯಾಟ್ರು, ಬ್ಯಾಡ್ದಿರೋದನ್ನೆಲ್ಲ ಗೋಳಾಟ ಎಲ್ಲ ಹೇಳ್ತಾ ಇರ್ತಾರೆ. ಆ ರೀತಿಗೆ ನೀವು ಅಲೋ ಮಾಡಬೇಡಿ. ಯಾಕಂದರೆ ನೀವೊಂದು ಮೈಂಡ್ ಸೆಟ್ಟಲ್ಲಿ ಸ್ಟಿಚ್ ಮಾಡ್ತಾ ಇರ್ತೀರ, ಅವರದ್ದು ಆ ಮಾತುಗಳನ್ನು ಕೇಳಿದಾಗ ನಿಮ್ಮ ಮೈಂಡು ಸಹಿತ ಡೈವರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ತುಂಬ ಜನ ನಾನು ಟೈಲರ್ಸ್ ನೋಡಿದ್ದೀನಿ, ಯಾರಾದರೂ ಶಾಪಿಗೆ ಬರಲಿ ಮನೆಗೆ ಬರಲಿ ಏನಾದರೂ ಮಾತಾಡ್ತಾರೆ ಅಂದರೆ ಗಂಟೆಗಟ್ಟಲೆ ಅವ್ರ ಹತ್ರ ಮಾತಾಡಿ ಟೈಮ್ ವೇಸ್ಟನ್ನು ಮಾಡೇ ಮಾಡ್ತಾರೆ. ನಾನು ಇದನ್ನು ತುಂಬ ಜನ ಟೈಲರ್ಸ್, ಲೇಡೀಸ್ ಟೈಲರ್ಸಲ್ಲಿ ತುಂಬ ಜನ ನೋಡಿದ್ದೀನಿ. ಆದರೆ ಜೆಂಟ್ಸ್ ಟೈಲರ್ಸಲ್ಲಿ ಈ ರೀತಿ ಇರಲ್ಲ, ಅವ್ರದ್ದು ಏನು ಕೆಲಸ ಅಷ್ಟು ಮಾಡಿ ಕಳಿಸ್ತಾ ಇರ್ತಾರೆ. ಆದರೆ ಲೇಡೀಸ್ ತುಂಬ ಜನ ಈಗ ಬಟ್ಟೆ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಮನೇಲಿ ಸ್ಟಿಚ್ ಮಾಡ್ತಾ ಇರಲಿ, ಅಂಗಡೀಲಿ ಸ್ಟಿಚ್ ಮಾಡ್ತಾ ಇರಲಿ, ಈಗ ಬಟ್ಟೆ ಹೊಲಿಯೋಕ್ಕೆ ಕೊಡೋಕೆ ಬಂದವರಿಗೂ ಸಹಿತ ಒಬ್ಬೊಬ್ಬರು ಹಾಗೇ ಇರ್ತಾರೆ. ಅವರಿಗೊಂದು ಕೂರಕ್ಕೊಂದು ಚೇರ್ ಕೊಟ್ಬಿಟ್ರೆ ಸಾಕು, ಅವರು ಗಂಟೆಗಟ್ಟಲೆ ಭಾಷಣ ಬಿಗ್ದು ಅಜ್ಜಿ ಕತೆ, ಅಜ್ಜನ ಕತೆ, ಅಮ್ಮನ ಕತೆ, ಅತ್ತೆ ಕತೆ ಈ ರೀತಿ ಹೇಳ್ತಾ ಇರ್ತಾರೆ. ನನಗಂತೂ ಆ ರೀತಿ ಮಾತಾಡೋರು ನಿಜವಾಗೂ ಇಷ್ಟ ಆಗಲ್ಲ. ಏನು ಅಂದರೆ ನಮಗೇನು ಅವರು ಏನಕ್ಕೆ ಬಂದಿರ್ತಾರೆ, ಬಟ್ಟೆ ಕೊಟ್ಬಿಟ್ಟು ಅವ್ರ ಕೆಲಸ ಏನು ಹೇಳಿಬಿಟ್ಟು ಹೋದರೆ ನಮಗೂ ಟೈಮ್ ಉಳಿಯುತ್ತೆ, ಅವ್ರದ್ದೇನೋ ನಂಗೆ ಗೊತ್ತಿಲ್ಲ, ಆ ರೀತಿ ಮಾಡಬೇಕು. ಆದರೆ ನೀವು ಅಂಗಡಿಯಲ್ಲೇ ಸ್ಟಿಚ್ ಮಾಡ್ತಾಯಿರಿ, ಮನೆಯಲ್ಲೇ ಸ್ಟಿಚ್ ಮಾಡ್ತಾಯಿರಿ, ಬಂದಂಥ ಕಸ್ಟಮರಿಗೆ ಏನು ಸ್ಟಿಚಿಂಗ್ ಏನು ಕೆಲ್ಸಕ್ಕೆ ಬಂದಿರ್ತಾರೋ ಅದನ್ನು ಮಾಡಿಬಿಟ್ಟು ಕಳಿಸಿ. ಯಾಕಂದರೆ ಅವ್ರ ಗೋಳಾಟ ನರಳಾಟ ಅವ್ರದ್ದೇನೋ ಮನೇಲಿ ಸಮಸ್ಯೆನ ನಮ್ಮ ಹತ್ರ ಹೇಳೋಕ್ಕೆ ಬಂದರೆ ನಮ್ಮ ಮೈಂಡು ಸಹಿತ ನಾವು ಸ್ಟಿಚಿಂಗ್ ಮಾಡ್ತಾಯಿರೋ ಕೆಲಸದ್ದು ಸಹಿತ ನಮಗೆ ಸರಿ ಆಗಲ್ಲ ಅಂತ ಹೇಳ್ತೀನಿ. ಬೇಕಿದ್ದರೆ ಇದ್ರ ಬಗ್ಗೆ ನೀವು ಏನು ಅಭಿಪ್ರಾಯ ಹೇಳ್ತೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ನನಗೆ ಹೇಳಿದರು ಉಪ್ಪನ್ನು ನಾವು ಮನೆ ಯಜಮಾನ್ ನಮ್ಮ ಮನೆಯವ್ರ ಹತ್ರ ತರಿಸ್ಬೋದಾ ಅಂತ ನನಗೊಬ್ಬರು ಕೇಳಿದ್ರು. ಪರವಾಗಿಲ್ಲ, ನೀವು ತರಿಸಿ. ಉಪ್ಪನ್ನು ಯಾವ ಟೈಮಿಗೆ ಬೇಕಾದರೂ, ಅಂದರೆ ಬೆಳಗ್ಗಿನ ಟೈಮಲ್ಲಿ ತರಬೇಕು, ಯಾವ ಟೈಮ್ ಬೇಕೋ ಆ ಟೈಮ್ ತರಬಾರ್ದು. ಸಂಜೆ ಮಾತ್ರ ನಾಳೆ ಪೂಜೆ ಮಾಡಬೇಕು ಅಂತ ಬಿಟ್ಟು ಸಂಜೆನ ಉಪ್ಪು ತರಬೇಡಿ, ಯಾಕಂದರೆ ಇನ್ನೂ ಸಾಲ ಜಾಸ್ತಿನೇ ಆಗುತ್ತೆ ಹೊರತು. ನಾನು ಉಪ್ಪು ತಂದು ನಿಮಗೆ ರೆಮಿಡಿ ಹೇಳ್ತಿದ್ದೀನಲ್ಲ, ಅದು ಯಾಕಂದರೆ ನೀವು ಕೆಲಸ ಮಾಡಿರೋ ದುಡ್ಡು ಒಂದು ಉಳಿಬೇಕು, ಒಳ್ಳೆಯದಕ್ಕೆ ಖರ್ಚಾಗಬೇಕು. ಕೆಲವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿರ್ತಾರೆ, ತುಂಬ ಚೆನ್ನಾಗಿ ಬಟ್ಟೆನೂ ಬರ್ತಿರುತ್ತೆ, ಹೊಲಿಯೋದಕ್ಕೂ ಇಂಟ್ರೆಸ್ಟ್ ಬರ್ತಿರುತ್ತೆ. ಅವ್ರ ಮನೇಲಿ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ. ಅವರು ಹೇಗಂದರೆ ಅವ್ರ ಕೆಲಸ ಎಷ್ಟೇ ಮಾಡಿರಲಿ ಬೇಡದಿರೋ ಖರ್ಚುಗಳನ್ನು ಮಾಡಿಬಿಟ್ಟು ಅವ್ರ ದುಡ್ಡನ್ನು ಕಳ್ಕೊಳ್ತಾರೆ. ಹಾಗಾಗಿ ನಾನು ಹೇಳ್ತಿರೋದೇನು ಅಂದರೆ, ಫಸ್ಟು ನೀವು ಕೆಲಸ ಮಾಡಿರೋ ದುಡ್ಡು ನಿಮ್ಮ ಮನೆ ಒಂದು ಹತ್ತಿರದಲ್ಲಿರೋ ಒಂದು ದೇವಸ್ಥಾನಗಳಿಗೆ ಒಂದು ಫಸ್ಟ್ ನನಗೆ ಈ ರೀತಿ ಒಂದು ದೊಡ್ಡ ಒಂದು ಮದುವೆ ಬಟ್ಟೆದೇ ಒಂದು ಆರ್ಡ್ರ್ ಸಿಕ್ತು ಅಂತ ಹೇಳಿ ಫ್ರೆಂಡ್ಸ್, ಅದರಲ್ಲಿ ಒಂದು ನೀವು ಏಳರಿಂದ ಎಂಟು ಸಾವಿರ ಹತ್ತು ಸಾವಿರನೇ ನಿಮಗೊಂದು ಪೇಮೆಂಟ್ ಬಂತು ಅಂದರೆ ಅದರಲ್ಲಿ ನಾವೊಂದು ಐವತ್ತು ರೂಪಾಯಿ ದೇವಸ್ಥಾನಕ್ಕೆ ಒಂದು ಹೂವು ತಂದು ಕೊಡೋದಾಗಲಿ, ಹಾಲು ತಂದು ಕೊಡೋದಾಗಲಿ, ಮೊಸರು ತಂದು ಕೊಡೋದಾಗಲಿ, ಒಂದು ಪ್ರಸಾದಕ್ಕೆ ಒಂದು ಹಣವನ್ನು ಕೊಡೋದಾಗಲಿ ಮಾಡಿದಾಗ ನೀವು ಕೆಲಸ ಮಾಡುವಂಥ ಕೆಲಸನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಒಬ್ಬೊಬ್ಬರು ಕೆಲಸ ಕೆಲಸ ಕೆಲಸ, ಅವರಿಗೆ ಯಾವುದೇ ಥರ ಪೂಜೆ ಪುನಸ್ಕಾರ ದೇವಸ್ಥಾನ ಏನೂ ಬೇಡ. ಫ್ರೆಂಡ್ಸ್, ನಾನು ದೇವಸ್ಥಾನದಲ್ಲಿ ಕಾಣಿಕೆ ಹುಂಡಿಗೆ ಕಾಣಿಕೆನ ಯಾವತ್ತೂ ಹಾಕಲ್ಲ. ಯಾಕಂದರೆ ನಾನು ಕೆಲಸ ಮಾಡೋದ್ರಲ್ಲಿ ಏನಾದರೂ ನನಗೆ ತುಂಬ ಚೆನ್ನಾಗಿ ಆಯಿತು ಅಂದಾಗ ನಾನು ನಮ್ಮ ಮನೆ ಹತ್ರ ಇರೋ ಮಾರಿಕಾಂಬ ದೇವಸ್ಥಾನದಲ್ಲೇ ನೀವು ನಾನು ಮಾಡ್ತೀನಿ. ಹೆಂಗಂದರೆ ಒಂದು ಮೊಸರನ್ನ ಮಾಡೋದಕ್ಕೆ ಹೇಳ್ತೀನಿ ಭಟ್ರಿಗೆ. ಯಾಕಂದರೆ ಶುಕ್ರವಾರ ದಿವಸ ನಾವು ಮೊಸರನ್ನನ ಎಲ್ರಿಗೂ ಸರ್ವ ಭಕ್ತಾದಿಗಳಿಗೂ ಹಂಚುತ್ತಾರೆ. ಆ ರೀತಿ ಮಾಡೋದ್ರಿಂದ ನಮ್ಮ ಕೆಲಸಕ್ಕೂ ನಿಜವಾಗ್ಲೂ ತುಂಬ ಒಳ್ಳೆಯದಿದೆ. ಆ ರೀತಿ ಮಾಡಿ ನಿಮ್ಮನೆ ಹತ್ರ ಯಾವ ದೇವಸ್ಥಾನ ಇದೆ ಒಂದು ಪ್ರಸಾದಕ್ಕಂತ ಒಂದಿಷ್ಟು ದುಡ್ಡು ಕೊಡಿ, ಆ ರೀತಿ ಮಾಡಿ. ಮತ್ತು ನಾವು ದುಡ್ದಿರೋ ದುಡ್ಡು ಪೂರ್ತಿ ನಮಗೇ ಬೇಕು ಅಂತ ಹೇಳಬಾರ್ದು. ಯಾರೇ ಯಾರೆಲ್ಲ ಸ್ಟಿಚಿಂಗ್ ಕೆಲಸ ಮಾಡ್ತಾ ಇದ್ದೀರೋ ಅವರೆಲ್ಲ ಇವತ್ತೇ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಏನಂದರೆ ಒಂದು ನಾವು ಪಿಗ್ಗಿ ಬಾಕ್ಸ್ ಅಂತ ಸಿಗುತ್ತಲ್ವ, ಅಂದರೆ ನಾವು ಕಾಯಿನ್ಗಳನ್ನು ಹಾಕ್ತೀವಲ್ಲ, ಆ ರೀತಿ ಒಂದು ಡಬ್ಬಿ ತನ್ನಿ. ನೀವು ದಿನಕ್ಕೆ ನಿಮ್ಮ ಮನೆ ದೇವರಿಗೆ ಒಂದೊಂದು ರೂಪಾಯಿ ಆದರೂ ಆ ಡಬ್ಬಿ ಒಳಗೆ ಹಾಕಿಡಿ. ನಿಮ್ಮ ಕೆಲಸದಲ್ಲಿ ನಿಜವಾಗ್ಲೂ ಏಳಿಗೆ ಎಷ್ಟು ಚೆನ್ನಾಗಾಗತ್ತೆ ನೋಡಿ. ನೀವು ಸಾವಿರಾರು ರೂಪಾಯಿ ದುಡೀರಿ, ಆದರೆ ದಿನಕ್ಕೆ ಒಂದು ರೂಪಾಯಿ ಬೇಡ, ಈಗ ಒಂದು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾ ಬನ್ನಿ. ದಿನಕ್ಕೆ ಹತ್ತು ರೂಪಾಯಿ ನೀವು ಸಂಜೆ ಹೋಗ್ತಾದ್ರೂ ಹಾಕಿ, ಇಲ್ಲ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡುವಾಗಾದರೂ ಹಾಕಿ ನೋಡಿ. ನೀವು ಒಂದು ತಿಂಗಳು ನೀವು ಈ ರೀತಿ ಮಾಡಿ ನಿಮ್ಮ ಕೆಲಸದಲ್ಲಿ ಎಷ್ಟು ಸಕ್ಸಸ್ ಕಾಣ್ತೀರಾ ನೋಡಿ. ಹಾಗೆ ನೆಕ್ಸ್ಟು ಯುಗಾದಿ ಅಮಾವಾಸ್ಯೆ ಬರ್ತಾಯಿದೆ. ಆ ಯುಗಾದಿ ಅಮಾವಾಸ್ಯೆಗೂ ನಾನು ಯಾವ ರೀತಿ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ನೀವು ಪೂಜೆ ಮಾಡಬೇಕು ಅಂತೇಳಿ ನಾನು ಒಂದೆರಡು ದಿನ ಮುಂಚೆನೇ ಹಾಕ್ತೀನಿ. ಎಲ್ಲರೂ ನೋಡಿಬಿಟ್ಟು ಆ ಟಿಪ್ಸನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ನಾನು ನೋಡಿ ಒಂದೊಂದು ವೀಡಿಯೋದಲ್ಲೂ ನಿಮಗೆ ಒಂದೊಂದು ಯೂಸ್ಫುಲ್ ಆಗುವಂಥ ಟಿಪ್ಸನ್ನು ಕೊಡ್ತೀನಿ. ಈ ಸಲ ನೀವು ಏನು ಮಾಡಿ ಅಂತಂದರೆ, ನಿಮ್ಮ ಮನೆ ದೇವ್ರ ವಾರ ಯಾವುದಿದೆ ನೋಡಿಬಿಟ್ಟು ಒಂದು ಡಬ್ಬಿ ತಂದುಬಿಟ್ಟು ಆ ಡಬ್ಬಿಯಲ್ಲಿ ನಿಮ್ಮ ಟೈಲರಿಂಗ್ ಮಾಡ್ತಾ ಇರುವಂತಹ ಜಾಗದಲ್ಲೇ ಇಟ್ಕೊಳ್ಳಿ. ಹತ್ತತ್ತು ರೂಪಾಯಿ ದಿನಕ್ಕೆ ಹಾಕ್ತಾ ಬನ್ನಿ. ನಿಮಗೆ ಮತ್ತು ಇನ್ನೂ ಏನಾದರೂ ದೊಡ್ಡ ದೊಡ್ಡ ಆರ್ಡ್ರುಗಳು ಸಿಕ್ಕುವು, ನೀವು ಚೆನ್ನಾಗಿ ಕೆಲಸ ಮಾಡ್ತಾ ಬಂದರೆ ಅಂದರೆ ಯಾವುದಾದ್ರೂ ದೇವಸ್ಥಾನ, ಈ ದೇವಸ್ಥಾನ ಆ ದೇವಸ್ಥಾನ ಅಂತ ಹೇಳಲ್ಲ, ಒಂದು ಪ್ರಸಾದಕ್ಕೆ ನೀವು ಒಂದು ದುಡ್ಡನ್ನು ಕೊಡಿ ಅಂತ ಹೇಳ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೂವನ್ನು ಕೊಡೋದು, ಪ್ರಸಾದಕ್ಕೆ ದುಡ್ಡು ಕೊಡೋದು, ಮತ್ತು ಅಲ್ಲಿ ತುಂಬ ಬಡವರು ಯಾರಾದರೂ ಬರ್ತಾಯಿದ್ರೆ ಒಂದು ಏನಾದರೂ ಅವರಿಗೆ ಒಂದು ಸಹಾಯ ಮಾಡೋದು, ಈ ರೀತಿ ಮಾಡ್ತಾ ಹೋಗಿ. ಆ ರೀತಿ ಮಾಡಿದಾಗ ನಾವು ಕೆಲಸ ಮಾಡುವಂತಹ ಒಂದು ದುಡ್ಡು ನಮಗೆ ಒಂದು ದಕ್ಕತ್ತೆ, ಅದು ಬೇರೆದಕ್ಕೆ ಅಷ್ಟಾಗಿ ಬೇಡದೇ ಇರೋ ಖರ್ಚಿಗೆ ಹೋಗಲ್ಲ ಅಂತ ಹೇಳ್ಬೋದು. ಮತ್ತು ಈ ನನಗಿನ್ನೂ ಅಮಾವಾಸ್ಯೆ ಪೂಜೆಯಲ್ಲಿ ಕೇಳಿರುವಂಥ ಕ್ವಶನ್ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ.
ಯುಗಾದಿ ಅಮಾವಾಸ್ಯೆಗೂ ಸಹಿತ ನಾನು ಪೂಜೆ ಮಾಡೋದನ್ನು ನೀವು ಕೆಲಸ ಮಾಡೋ, ನಾನು ಟೈಲರ್ಸ್ ರಿಲೇಟೆಡ್ ವಿಡಿಯೋ ಮಾಡೋದ್ರಿಂದ ನಾನು ಟೈಲರ್ಸಿಗೆ ಏನೆಲ್ಲ ಹೆಲ್ಪ್ ಆಗಬೇಕು ಆ ವಿಡಿಯೋಸನ್ನು ಮಾಡ್ತೀನಿ. ಫ್ರೆಂಡ್ಸ್, ನೀವು ಪ್ರತಿದಿನ ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಮನೇಲೇ ಸ್ಟಿಚ್ ಮಾಡ್ತಾಯಿರಿ, ಅಂಗಡಿಯಲ್ಲೇ ಸ್ಟಿಚ್ ಮಾಡ್ತಾಯಿರಿ. ಒಂದು ನಿಮಗೆ ಇಷ್ಟವಾಗಿರೋ ದೇವರನ್ನು ನೆನೆಸ್ಕೊಂಡು ಒಂದು ದೀಪ ಹಚ್ಚಿ, ಒಂದು ಊದಿನ ಕಡ್ಡಿ ಹಚ್ಚಿ ಹತ್ತು ರೂಪಾಯಿನ ನಿಮ್ಮ ಮನೆ ದೇವರಾದ ದೇವರ ಹುಂಡಿಗೆ ಹಾಕಿಬಿಟ್ಟು ನೀವು ಸ್ಟಿಚ್ ಮಾಡೋಕೆ ಕೂತ್ಕೊಳ್ಳಿ. ನೋಡಿ ಎಷ್ಟು ನಿಮಗೆ ಅವತ್ತಿನ ಕೆಲಸ ಎಷ್ಟು ಇಂಪ್ರೂವ್ಮೆಂಟ್ ಇರುತ್ತೆ, ಎಷ್ಟು ಚೆನ್ನಾಗಾಗತ್ತೆ ಅಂತ ನೋಡಿ. ಫ್ರೆಂಡ್ಸ್, ನಾನು ಮೊನ್ನೆ ಅಮಾವಾಸ್ಯೆ ಪೂಜೆ ಮಾಡಿದ ಮೇಲೆ ನನಗೆ ಎಷ್ಟು ಬಟ್ಟೆ ಬಂತು. ಬಟ್ಟೆ ನಾನು ತುಂಬ ಬಟ್ಟೆಗಳನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೆ, ಒಯ್ದೇ ಇರಲಿಲ್ಲ ಯಾರು. ಮೊನ್ನೆ ಅಮಾವಾಸ್ಯೆ ಪೂಜೆ ಆದ ನಂತರ ಆ ಫುಲ್ಲು ನಾನು ಹೊಲಿದು ಜೋಡಿಸಿರೋ ರ್ಯಾಕ್ ಫುಲ್ಲು ಖಾಲಿಯಾಗಿದೆ. ಅಷ್ಟು ನನಗೆ ಬಟ್ಟೆಗಳನ್ನು ತೊಗೊಂಡೋಗಿ ಎಲ್ಲ ಅಮೌಂಟ್ ಕೊಟ್ಟೆ ಒಯ್ದಂಥವ್ರು. ಯಾಕಂದರೆ ಯಾರಿಗೆ ಒಬ್ಬೊಬ್ಬರಿಗೆ ಟೈಲರ್ಸಿಗೆ ಏನಾಗುತ್ತೆ, ತುಂಬ ಬಟ್ಟೆಗಳನ್ನು ಹೊಲಿದಿಡ್ತಾರೆ, ಕಸ್ಟಮರ್ ಒಯ್ಯೋದೇ ಇಲ್ಲ. ಒಯ್ಯೋ ಟೈಮಲ್ಲಿ ತುಂಬಾ ಅಮೌಂಟ್ ಕೊಡೋದಕ್ಕೆ ಕಿರಿಕಿರಿ ಮಾಡ್ತಾರೆ. ಆ ರೀತಿ ಆಗಬಾರ್ದು ಅಂದರೆ ನೀವು ಈ ರೀತಿ ಎಲ್ಲ ಪೂಜೆ ಮಾಡಿ. ಹಾಗೆ ಮಂಗಳವಾರ ದಿವಸ ನೀವೇನಾದರೂ ಟೈಲರಿಂಗ್ ರಿಲೇಟೆಡ್ಗೆ ಏನಾದರೂ ನೀವು ಟೈಲರಿಂಗ್ ಮಿಷನ್ ತಂದಿರ್ತೀರಾ ಅಥವಾ ಟೈಲರಿಂಗ್ ರಿಲೇಟೆಡ್ ಏನಾದರೂ ವಸ್ತುಗಳನ್ನು ಸಾಲ ಮಾಡಿ ತಂದಿರ್ತೀರಾ ಅಂದರೆ ಮಂಗಳವಾರ ದಿವಸನೇ ನೀವು ಅದನ್ನು ರಿಟರ್ನ್ ಮಾಡಿ, ಆಗ ನಿಮಗೆ ಫುಲ್ ಬೇಗನೆ ಅದು ದುಡ್ಡನ್ನು ತೀರಿಸ್ತೀರಾ. ಯಾಕಂದರೆ ನಾನು ಜಾಕ್ ಮಿಷನನ್ನು ಕಂತಲ್ಲೇ ತಂದಿದ್ದೆ. ಅಂದರೆ ಹತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕೊಟ್ಬಿಟ್ಟು ಉಳಿದಿರೋ ಅಮೌಂಟನ್ನು ನಾನು ಇದರಲ್ಲೇ ಕಂತಲ್ಲೇ ತಂದಿರೋದ್ರಿಂದ ನಾನು ಪ್ರತಿ ಮಂಗಳವಾರ ಅದನ್ನು ಕಟ್ತಾ ಇದ್ದೆ. ನನಗೆ ಅದು ಕಟ್ಟಿದ್ದೇ ಗೊತ್ತಾಗಿಲ್ಲ. ಯಾಕಂದರೆ ನನಗೆ ತುಂಬ ಕಮಿಟ್ಮೆಂಟ್ಗಳ ಜೊತೆಗೆ ನಾನು ಜಾಕ್ ಮಿಷನ್ ತಂದೆ. ಅದು ಆದರೂ ಪರವಾಗಿಲ್ಲ, ಆದರೂ ನಂಗೆ ಆ ಕಂತು ಕಟ್ಟಿದ್ದೇ ಗೊತ್ತಾಗಿಲ್ಲ. ಹಾಗಾಗಿ ನೀವು ಯಾವುದೇ ಟೈಲರಿಂಗ್ ರಿಲೇಟೆಡ್ ನೀವು ಸಾಲವನ್ನು ಮಾಡಿದ್ದೀರಾ ಅಂತಂದರೆ ನೀವು ಮಂಗಳವಾರ ದಿವಸನೇ ಕೊಡಿ. ಶಾಪ್ ಮಾಡಿದರೆ ನೀವು ಬಾಡಿಗೆನ ಮಂಗಳವಾರ ದಿವಸನೇ ಕೊಡಿ, ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ನೀವು ಬೆಳಗ್ಗೆ ಫಸ್ಟ್ ಬಟ್ಟೆ ಇಸ್ಕೊಳ್ಳುವಾಗ ಯಾರಿಗಾದರೂ ಅಷ್ಟೇ ಫ್ರೀಯಾಗಿ ಕೊಡಬೇಡಿ, ಹತ್ತು ರೂಪಾಯಿನಾದರೂ ಇಸ್ಕೊಂಡು ಕೊಡಿ. ಹಾಗೆ ಸಂಜೆ ದೀಪ ಹಚ್ಚಿದ್ರ ಮೇಲೇನು ಯಾರಾದರೂ ಬಟ್ಟೆ ತೊಗೊಂಡೋಗಿ ಬಂದರೆ ಹಾಗೇ ಕೊಡಬೇಡಿ, ಹತ್ತು ರೂಪಾಯಿನಾದರೂ ಇಸ್ಕೊಂಡು ಕೊಡಿ. ಯಾಕಂದರೆ ಕೆಲವೊಬ್ಬರು ನಮಗೆ ದೀಪ ಹಚ್ಚಿ ಸಂಜೆ ದೀಪ ಹಚ್ಚಿದ ನಂತರ ಹಳೆ ಬಟ್ಟೆಗಳನ್ನು ತರೋದು, ಬೆಳಗ್ಗೆ ನಾವು ಸ್ಟಾರ್ಟಿಂಗ್ ಕೂತ ತಕ್ಷಣವೇ ಹಳೆ ಬಟ್ಟೆಗಳನ್ನು ಹೊಲಿಯೋಕೆ ತರೋದು, ನಮ್ಮ ಹತ್ರ ಹಳೆ ಬಟ್ಟೆಗಳನ್ನೇ ಹೊಲಿಸೋದು, ಆ ರೀತಿ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ಅಕಸ್ಮಾತ್ ನೀವು ಬಟ್ಟೆ ಹೊಲಿಯೋಕೆ ಕೂರ್ತಿದ್ದಂಗೆ ಯಾರಾದರೂ ಒಂದು ಸ್ಟಿಚ್ ಹಾಕ್ಕೊಡು ಹಳೆ ಬಟ್ಟೆಗೆ ಅಂತಂದರು ಅಂದರೆ ಅದನ್ನು ಸೈಡಲ್ಲಿಟ್ಟು ಒಂದು ಫಸ್ಟು ನೀವು ಹೊಸ ಬಟ್ಟೆನ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಅದನ್ನು ಮಾಡಿಕೊಡಿ. ಆದರೆ ಸಂಜೆ ದೀಪ ಹಚ್ಚಿದ್ರ ನಂತರ ಹಳೆ ಬಟ್ಟೆಗಳು ಬಂದರೆ ಅಥವಾ ಯಾರಾದರೂ ಹೊಸ ಟಾಪೆ ಇನ್ನೇನಾದರೂ ಹೊಲ್ಸೋಕೆ ಬಂದರು ಅಂದರೆ ನೀವು ಅಮೌಂಟನ್ನು ಇಸ್ಕೊಂಡೇ ಕೊಡಿ, ಹಾಗೇ ಕೊಡಬೇಡಿ. ಈ ಥರದ್ದೆಲ್ಲ ನಾವು ಚಿಕ್ಕ ಪುಟ್ಟ ರೆಮಿಡಿನ ಫಾಲೋ ಮಾಡಿದಾಗ ಮಾತ್ರ ನಾವು ಕೆಲಸ ಮಾಡೋದ್ರಲ್ಲಿ ಇಂಪ್ರೂವ್ಮೆಂಟ್ ಕಾಣೋಕ್ಕೆ ಸಾಧ್ಯ. ಒಬ್ಬೊಬ್ಬರು ಎಷ್ಟೇ ಕೆಲಸ ಮಾಡ್ತಾ ಇರ್ತಾರೆ, ಟೈಲರಿಂಗ್ ಕೆಲಸದಲ್ಲಿ ಇಂಪ್ರೂವ್ಮೆಂಟೇ ಇರಲ್ಲ. ಯಾಕಂದರೆ ಆ ಕೆಲಸನೇ ಆಗಿದೆ, ನಾವು ಕತ್ತರಿಸೋದು ಜೋಡಿಸೋದು ಕತ್ತರಿಸೋದು ಜೋಡಿಸೋದು ಇರೋದ್ರಿಂದ ತುಂಬ ಕಿರಿಕಿರಿ ಇದ್ದೇ ಇರುತ್ತೆ. ಯಾರೇ ಟೈಲರ್ಸ್ ಇದ್ದರೂ ಅವರಿಗೆ ನೋಡಿ ಸ್ವಲ್ಪ ಕಿರಿಕಿರಿ ಅನ್ನೋದು ಇದ್ದೇ ಇರುತ್ತೆ. ಅವರು ಮೇಲ್ನೋಟಕ್ಕೆ ಚೆನ್ನಾಗೇ ಹೊಲಿತಾ ಇರ್ಬೋದು, ಚೆನ್ನಾಗೇ ಎಲ್ಲ ಕೆಲಸನೂ ಮಾಡ್ತಾ ಇದ್ದಾರೆ ಅನ್ಸ್ಬೋದು, ಆದರೆ ಅವರ ಒಳಗೆ ತುಂಬಾ ನೋವು ಮತ್ತು ಕಿರಿಕಿರಿ ಏನೋ ಒಂದು ಅವರಿಗೆ ಒಂದು ಸರಿಯಾಗುವಂತಹ ಒಂದು ಈ ಇದೇ ಇರೋದಿಲ್ಲ. ಹಾಗಾಗಿ ನಾನು ಯಾರೆಲ್ಲ ಟೈಲರ್ಸ್ಗಳಿದ್ದೀರಾ ನೀವು ನಾನು ಈ ಹೇಳಿರುವಂಥ ಈ ರೆಮಿಡಿನೆಲ್ಲ ಫಾಲೋ ಮಾಡಿ, ನಿಜವಾಗ್ಲೂ ನಿಮಗೆ ಈ ಟೈಲರಿಂಗ್ ಕೆಲಸದಲ್ಲಿ ಒಳ್ಳೆಯದಾಗತ್ತೆ. ಫ್ರೆಂಡ್ಸ್, ನಾನಂತೂ ನನಗೇನಾದರೂ ದೊಡ್ಡ ಆರ್ಡರ್ ಸಿಕ್ಕಿದ್ರೆ ನಾನು ದೇವಸ್ಥಾನಗಳಿಗೆ ಪ್ರಸಾದಕ್ಕೆ ಅಂತ ಹೇಳಿ ದುಡ್ಡು ಕೊಡ್ತೀನಿ, ಹೂವುಗಳನ್ನು ತರ್ತೀನಿ, ಹೀಗೆ ಮಾತ್ರ. ಆದರೆ ನಾನು ಕಾಣಿಕೆ ಹುಂಡಿಗೆ ಜಾಸ್ತಿ ದುಡ್ಡನ್ನು ಹಾಕೋದಕ್ಕೆ ಹೋಗೋದಿಲ್ಲ. ಈ ರೀತಿ ಎಲ್ಲ ಫಾಲೋ ಮಾಡಿ. ಮತ್ತು ಸಾಸಿವೆಯಿಂದ ನಾನು ಮೊನ್ನೆ ಅಮಾವಾಸ್ಯೆಗೆ ಒಂದು ರೆಮಿಡಿನ ಫಾಲೋ ಮಾಡಿದೆ. ಸಾಸಿವೆಯಿಂದ ತುಂಬ ಚೆನ್ನಾಗಿದೆ. ಯಾರಿಗೆ ಕಣ್ಣು ದೃಷ್ಟಿ ಆಗಿದ್ದರೂ ಸಾಸಿವೆಯಿಂದ ನೀವು ಸುಳಿದ್ಬಿಟ್ಟು ಮೂರು ಹಾದಿಯಲ್ಲಿ ಒಗಸಿದ್ರೆ ನಿಮಗೆ ಯಾವುದೇ ಕೆಟ್ಟ ದೃಷ್ಟಿ ಕಣ್ಣು ದೃಷ್ಟಿ ಇದ್ರೂ ಸಹಿತ ವಾಸಿಯಾಗತ್ತೆ. ಫ್ರೆಂಡ್ಸ್, ನಾನು ಆರು ತಿಂಗಳುಗಳ ಕಾಲ ಅಮಾವಾಸ್ಯೆ ಎರಡು ದಿನ ಇದ್ದಾಗೆ ನನಗೆ ಹುಷಾರಿಲ್ಲ ಆದರೆ ನನಗೆ ತುಂಬಾ ಹುಷಾರಿರ್ತಿರ್ಲಿಲ್ಲ. ಯಾಕೆ ಈ ಥರ ಆಗುತ್ತೆ ಅಂತ ನೋಡಿದಾಗ ನಾನು ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ತಾ ಬಂದೆ. ನನ್ನ ಆರೋಗ್ಯ ಸಮಸ್ಯೆ ಅನ್ನೋದು ತುಂಬ ಸುಧಾರಿಸ್ತು. ನಾನು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆದೆ. ಇಲ್ಲ ಅಂದರೆ ನನಗೆ ಏನಾದರೂ ಒಂದು ಹುಷಾರಿಲ್ಲದ ತಕ್ಷಣ ಅದು ಹೆಂಗಂತ ಗೊತ್ತಾಗ್ತಿರ್ಲಿಲ್ಲ.
ಚೆನ್ನಾಗೇ ಇರ್ತಿದ್ದೆ. ಅಮಾವಾಸ್ಯೆ ಸ್ಟಾರ್ಟ್ ಆದ ತಕ್ಷಣ ನನಗೆ ಹುಷಾರಿಲ್ಲ ಥರ ಆಗ್ತಿತ್ತು. ತುಂಬಾ ಅನುಭವಿಸಿ ನಾನು ಈ ರೀತಿ ರೆಮಿಡಿಗಳನ್ನೆಲ್ಲ ಫಾಲೋ ಮಾಡಿದೆ, ನನಗೆ ಸಕ್ಸಸ್ ಆಗಿದೆ. ಹಾಗೆ ನನ್ನ ಥರನೇ ಕಷ್ಟದಲ್ಲಿದ್ದವರಿಗೆ ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋದ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನಾನು ನೆಕ್ಸ್ಟ್ ಯುಗಾದಿ ಅಮಾವಾಸ್ಯೆಗೆ ಪೂಜೆ ಮಾಡಿ ವಿಡಿಯೋ ಹಾಕುವಾಗ ನಾನು ಅದನ್ನು ಸಹಿತ ಆ್ಯಡ್ ಮಾಡಿ ಹಾಕ್ತೀನಿ. ಹಾಗೆಯೇ ನೀವು ಇನ್ನು ನನ್ನ ವಿಡಿಯೋಗಳನ್ನು ಯಾವೆಲ್ಲ ಅಮಾವಾಸ್ಯೆ ಪೂಜೆ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.